ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಿಪರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ ಸಾಂಬ ಸದಾಶಿವನ ಪ್ರಾರ್ಥನೆ ಮಾಡ್ತಾ ಪ್ರಳಯ ರುದ್ರನ ಪ್ರಾರ್ಥಿಸಬೇಕು ಸಾಂಬ ಸದಾಶಿವನ ಅನುಗ್ರಹ ಬೇಕು ಕಾರಣ ಏನೇ ಆದರೂ ರುದ್ರದೇವರ ಅನುಗ್ರಹ ಇದ್ದರೆ ಚಂದ್ರಶೇಖರ ಚಂದ್ರ ತಾಳ್ಮೆಯಿಂದ ತಾಮಸದಿಂದಿರ್ತಾನೆ ಪ್ರತಿಯೊಬ್ಬರ ಜಾತಕದಲ್ಲೂ ಸಹಿತ ಸುಂದರವಾದಂಥ ಬದುಕು ಕಾಣಬೇಕಾದರೆ ಚಂದ್ರನ ಕೃಪಾಶೀರ್ವಾದ ಬೇಕು ಚಂದ್ರ ಒಬ್ಬ ಮನಸ್ಸಿಗೆ ಅಸಮಾಧಾನ ತಂದುಕೊಂಡರೆ ವ್ಯಕ್ತಿ ಸಂಪೂರ್ಣವಾಗಿ ನಶ್ವರವಾಗಿಬಿಡ್ತಾನೆ ವ್ಯಕ್ತಿಯಲ್ಲಿ ತನ್ನಲ್ಲಿರ್ತಕ್ಕಂಥ ಶಕ್ತಿ ಚೈತನ್ಯ ಕುಗ್ಗು ಹೋಗ್ಬಿಡುತ್ತೆ ಆದರೆ ವ್ಯಕ್ತಿ ತನ್ನೊಳಗಿರ್ತಕ್ಕಂಥ ಮನಸ್ಥಿತಿ ನೆಮ್ಮದಿ ಆಗಬೇಕಾದ್ರೆ ಅದಕ್ಕೆ ಚಂದ್ರನ ಕೃಪೆ ಬೇಕು ಅಂತಹ ಚಂದ್ರನಿಗೂ ತಪ್ಪಿದ್ದಲ್ಲ ಚಂದ್ರಗ್ರಹಣ ಇಂತಹ ಗ್ರಹಣ ಆದ್ದರಿಂದ ಒಂದಷ್ಟು ಪ್ರಕೃತಿ ವಿಕ್ರೋಪಗಳಾಗತಕ್ಕಂಥದ್ದು ಜಲಕ್ಷಾಮ ಎದುರಾಗ್ತಕ್ಕಂಥದ್ದು ಅತಿಯಾದಂಥ ಜಲ ಉಂಟಾಗುವಂಥದ್ದು ಮಳೆ ಜಾಸ್ತಿ ಆಗುವಂಥದ್ದು ಒಂದಷ್ಟು ಕಡೆ ಇದ್ದರೆ ಮಳೆಗಾಗಿ ಅಭವ ಒಂದು ಅಪಸ್ತ ಅಪತಪಿಸ್ತಕ್ಕಂಥದ್ದು ಮತ್ತಷ್ಟು ಕಡೆ ಇದೆ ಹಾಗೆ ಮಳೆಯೇ ಇಲ್ಲ ಅಂತಕ್ಕಂಥ ಕಡೆ ಒಂದಷ್ಟಿದ್ದರೆ ಮಳೆ ಪ್ರವಾಹವಾಗಿ ಹರ್ಕೊಂಡು ಹರ್ಕೊಂಡು ಬರುವಂಥದ್ದಿದೆ ಜೊತೆಗೆ ಚಂದ್ರ ಅಂದರೆ ಸಮುದ್ರದ ಮೇಲಿರ್ತಕ್ಕಂಥ ಅಲೆಗಳು ಅಂದರೆ ಅಲೆಗಳಿಗೂ ಚಂದ್ರನಿಗೂ ಒಂದು ಸಂಬಂಧವಿದೆ ಹಾಗಾಗಿ ಅಲೆಗಳು ಉಕ್ಕಿ ಹರಿಯುವಂಥದ್ದು ಸಮುದ್ರ ತುಂಬಿ ಹರಿಯುವಂಥದ್ದು ಆ ತುಂಬುವಾಗ ಆಗುವಂತಹ ಒಂದಷ್ಟು ಲೋಪದೋಷಗಳು ಅದರಿಂದ ಉಂಟಾಗುವಂಥ ಸಮಸ್ಯೆಗಳು ಸಾಕಷ್ಟು ಎದುರಾಗುತ್ತೆ ಆದರೆ ಗ್ರಹಣ ಕಾಲದಲ್ಲಿ ಒಂದಂತೂ ಸತ್ಯ ಗ್ರಹಣ ಕಾಲದಲ್ಲಿ ಆಹಾರ ನಿಷೇಧ ಅಂತ ಹೇಳ್ತಾರೆ ಅದು ಸತ್ಯ ತಿನ್ನಬಾರದು ಯಾಕೆಂದರೆ ಗ್ರಹಣಕ್ಕೂ ಮುನ್ನ ಇಂತಿಷ್ಟು ಕಾಲ ಅಂತಿರುತ್ತೆ ಆ ಸಮಯದಲ್ಲಿ ನಿಮ್ಮ ಸ್ನಾನ ಸಂಧ್ಯಾ ವಂದನೆ ಜಪ ಪೂಜೆ ತಪ ಎಲ್ಲವೂ ಮುಗಿಬೇಕು ಇನ್ನು ಗ್ರಹಣ ಹಿಡಿದಾಗ ಸಾಧ್ಯವಾದಷ್ಟು ಜಪತಪಗಳನ್ನು ಸಾಕಷ್ಟು ಮಾಡೋದರಿಂದ ಸಿದ್ಧಿ ಮಂತ್ರಗಳನ್ನು ಸಿದ್ಧಿಪಡಿಸ್ಕೊಳ್ಳೋದ್ರಿಂದ ಗುರುಮುಖೇನ ಮಂತ್ರೋಪದೇಶ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಯಶಸ್ಸನ್ನು ಕಾಣಬಹುದು ಪ್ರತಿಯೊಬ್ಬ ವ್ಯಕ್ತಿಯು ತಾನು ಆಗಬೇಕು ತಾನು ಯಶಸ್ಸನ್ನು ಸಂಪಾದನೆ ಮಾಡ್ಕೋಬೇಕು ತನ್ನ ಬದುಕಲು ಮೇಲ್ಗೈ ಸಾಧಿಸಬೇಕು ಎಂಬತಕ್ಕಂಥ ಚಿಂತನೆ ಎಲ್ಲರೂ ಮಾಡ್ತಾರೆ ಆದರೆ ಅಂಥ ಪ್ರಕ್ರಿಯೆಗಳಲ್ಲಿ ಒಂದಷ್ಟು ಜನ ದಾರಿ ತಪ್ಪಿ ನಡೀತಾರೆ ಏನೇ ಆದರೂ ಈ ಭಾರತಖಂಡದಲ್ಲಿ ಭಾರತ ದೇಶದಲ್ಲಿ ಹಿಂದೂ ಸನಾತನ ಧರ್ಮದಲ್ಲಿ ಒಂದಷ್ಟು ಧರ್ಮಸೂಕ್ಷ್ಮಗಳಿದೆ ಅಂತಹ ಧರ್ಮ ಸೂಕ್ಷ್ಮಗಳನ್ನು ಯಾರು ಅಳವಡಿಸ್ಕೊಳ್ತಾರೋ ಅವರ ಜೀವನದಲ್ಲಿ ಖಂಡಿತ ಯಶಸ್ಸನ್ನು ಕಾಣ್ತಾರೆ ಇನ್ನು ಒಳ್ಳೆಯದು ಕೆಟ್ಟದ್ದು ಎಂಬತಕ್ಕಂಥದ್ದು ಅಥವಾ ವ್ಯಕ್ತಿಗೆ ಇರತಕ್ಕಂಥ ಸಿರಿತನ ಅಥವಾ ಬಡತನ ಎಂಬತಕ್ಕಂಥದ್ದು ಅವರವರ ಪ್ರಾರಬ್ಧ ಕರ್ಮಕ್ಕೆ ಬಿಟ್ಟಂಥದ್ದು ಆದರೆ ಸಂಭವಿಸುವಂತಹ ಬರತಕ್ಕಂತಹ ಗ್ರಹಣ ಕಾಲಗಳಲ್ಲಿ ನಾವು ಇರಬೇಕಾಗಿರ್ತಕ್ಕಂಥ ರೀತಿ ರೀತಿಗಳನ್ನು ಅರ್ಥೈಸ್ಕೊಂಡು ನಡೆದ್ರೆ ಜೀವನದ ಅತ್ಯಮೂಲ್ಯ ಮೌಲ್ಯವನ್ನು ಶೀಘ್ರವಾಗಿ ಸಿದ್ಧಿಪಡಿಸ್ಕೊಳ್ಬೋದು ಗ್ರಹಣ ಕಾಲದಲ್ಲಿ ಎಲ್ಲರೂ ಸಹಿತ ಗ್ರಹಣಕ್ಕೂ ಮುನ್ನ ಇಪ್ಪತ್ತೇಳು ನಕ್ಷತ್ರ ಹನ್ನೆರಡು ರಾಶಿಗಳಿಗೆ ಸಂಬಂಧಪಟ್ಟಂಗೆ ಸಾಧ್ಯವಾದಷ್ಟು ಗ್ರಹಣ ಅಂತ ಇದ್ದಾಗ ನಾವು ತಲೆಗೆ ಸ್ನಾನ ಮಾಡ್ತಕ್ಕಂಥದ್ದು ಬಹಳ ಉತ್ತಮ ಗ್ರಹಣ ಬಿಟ್ಟಾದ ನಂತರ ನಾವು ಹುಟ್ಟ ಬಟ್ಟೆಗಳಲ್ಲೇ ಸ್ನಾನ ಮಾಡಿ ನಮ್ಮ ಒದ್ದೆ ಬಟ್ಟೆಗಳನ್ನು ಬಿಚ್ಚಾಕಿ ಬೇರೆ ಬಟ್ಟೆ ಹಾಕ್ಕೊಂಡು ದೇವ್ರ ಮುಂದೆ ಬಂದು ನಮಸ್ಕಾರ ಮಾಡಿ ಹಿರಿಯರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಅದಾದ ನಂತರ ನಮ್ಮ ಊಟ ಟಿಫನ್ನು ಕಾಫಿ ಅದ್ರ ಬಗ್ಗೆ ಏನಿದೆಯೋ ಆ ಚಿಂತನೆ ಮಾಡಬೇಕು ಹಾಗೆ ಗ್ರಹಣಕ್ಕೂ ಮುನ್ನ ಇಂತಿಷ್ಟು ಸಮಯ ಅಷ್ಟು ಸಮಯದಲ್ಲಿ ಊಟ ಮಾಡಿ ಕೈ ತೊಳಿಬೇಕು ಅದು ಬಿಟ್ಟು ಗ್ರಹಣಕ್ಕಿಂತ ಹತ್ತು ನಿಮಿಷ ಇದೆ ಅಂದಾಗ್ಲೋ ಅಥವಾ ಗ್ರಹಣ ಮಧ್ಯಕಾಲದಲ್ಲೋ ನಾವು ಆಹಾರ ಪದ್ಧತಿಗಳನ್ನು ಇಟ್ಕೊಂಡಿದ್ದೆ ಆದರೆ ಸಾಕಷ್ಟು ಸಮಸ್ಯೆ ಎದುರಿಸಬೇಕಾಗತ್ತೆ ಇಲ್ಲದ ರೋಗರುಜನೆಗಳಿಗೆ ದಾರಿಯಾಗುತ್ತೆ ಗ್ರಹಣ ಕಾಲದಲ್ಲಿ ಗ್ರಹಣಕ್ಕೂ ಮುನ್ನ ಸಾಧ್ಯವಾದಷ್ಟು ಎಲ್ಲರ ಮನೆಗಳಲ್ಲೂ ಒಂದು ಪದ್ಧತಿ ಇದೆ ಏನು ಆ ಪದ್ಧತಿ ಮನೆಯಲ್ಲಿರ್ತಕ್ಕಂಥ ಏನು ಅಡಿಗೆ ಉಳಿದಿರುತ್ತೋ ಆ ಅಡುಗೆಯನ್ನು ಆಜು ಕಳಿಸಿ ಇರ್ತಕ್ಕಂಥ ಪಾತ್ರೆಗಳನ್ನು ಎಲ್ಲ ತೊಳೆದು ಶುದ್ಧಿ ಮಾಡಿರ್ತಕ್ಕಂಥದ್ದು ಇನ್ನೊಂದಿಷ್ಟು ಹಾಲು ಮೊಸರು ತುಪ್ಪನೋ ಅಥವಾ ಮನೇಲಿರ್ತಕ್ಕಂಥ ಉಪ್ಪಿನಕಾಯೋ ಹುಣಸೆಹಣ್ಣು ಉಪ್ಪು ಇಂಥದ್ದಕ್ಕೆ ಒಂದಷ್ಟು ದರ್ಬೆಗಳನ್ನು ಹಾಕುವಂಥದ್ದು ನೀರೇನಾದರೂ ಇದ್ದರೆ ಆ ನೀರನ್ನ ಚೆಲ್ದಿರೋ ಅದಕ್ಕೊಂದಿಷ್ಟು ದರ್ಬೆ ಹಾಕೋದು ಅಂತ ದರ್ಬೆಯನ್ನು ಹಾಕಿದಾಗ ಯಾವುದು ಲೋಪದೋಷಕ್ಕೆ ಒಳಗಾಗುವುದಿಲ್ಲವೋ ಅಂಥದ್ದನ್ನು ಮಾತ್ರ ಇಟ್ಕೋ ಅಂತ ಧರ್ಮಶಾಸ್ತ್ರದಲ್ಲಿ ಹೇಳಿದ್ದಾರೆ ಆ ಉದ್ದೇಶಕ್ಕೆ ಅದು ನಡೆಸ್ತಕ್ಕಂಥದ್ದು ಜೊತೆಗೆ ದರ್ಬೆಗೆ ಸಾಕಷ್ಟು ಶಕ್ತಿ ಇದೆ ಅದೇ ದರ್ಬೆ ಹರಿಯುವ ನೀರತ್ರ ಇರುತ್ತೆ ಸಮುದ್ರದ ಹತ್ರ ಇರುತ್ತೆ ಸಾಕಷ್ಟು ಇರುತ್ತೆ ಅದಕ್ಕೆ ಆ ಜಲ ಯಾವತ್ತು ಶುದ್ಧಿಯಾಗಿ ಇರುತ್ತೆ ದರ್ಬೆಗೆ ಒಂದು ಸ್ಥಾನಮಾನ ಇದೆ ಆ ದರ್ಬೆಯನ್ನು ಗ್ರಹಣ ಕಾಲದಲ್ಲಿ ಆಯಾ ವಸ್ತುಗಳನ್ನು ಆಯಾ ವಾಸ್ತುಗಳಲ್ಲಿ ಹಾಕ್ತಾರೆ ಗರ್ಭಿಣಿ ಸ್ತ್ರೀ ಇರಿದ್ದರೆ ನೀವು ಗರ್ಭಿಣಿ ಸ್ತ್ರೀ ಇರತಕ್ಕಂಥವರು ಸಾಧ್ಯವಾದಷ್ಟು ನಿಮ್ಮ ವಾಸ್ತುಗಳಲ್ಲಿ ಇರಬೇಕು ನಾಲ್ಕು ಗೋಡೆ ಮಧ್ಯದಲ್ಲಿರಬೇಕು ಆಗಷ್ಟೇ ಒಂದಿಷ್ಟು ಸುಖ ಶಾಂತಿ ನೆಮ್ಮದಿ ಎಂಬತಕ್ಕಂಥದ್ದು ನಿಮಗೆ ಸಿಗ್ತಕ್ಕಂಥ ನಾವು ನಡ್ಕೊಳ್ಬೇಕಾಗಿರ್ತಕ್ಕಂಥ ಒಂದಷ್ಟು ರೀತಿ ನೀತಿಗಳಿತ್ತು ಜಪ ತಪಗಳಾಗಲಿ ಅನುಷ್ಠಾನಗಳಾಗಲಿ ಒಮ್ಮೆ ಒಂದು ಗ್ರಹಣ ಸಂಭವಿಸಿದರೆ ಆ ಗ್ರಹಣ ಕಾಲದಲ್ಲಿ ನಾವು ಒಂದಿಷ್ಟು ಜಪತಪಗಳನ್ನು ಮಾಡಿದ್ರೆ ನಮ್ಮ ಜೀವನದಲ್ಲಿ ಸಾಕಷ್ಟು ಮೇಲ್ಗೈನ ಸಾಧಿಸಬಹುದು ಗ್ರಹಣ ಕಾಲದಲ್ಲಿ ಸಿದ್ಧಿಯನ್ನು ಸಿದ್ಧಿ ಪುರುಷರು ಸಾಕಷ್ಟು ಜನ ಸಿದ್ಧಿಸ್ಕೊಳ್ತಾರೆ ಅದೇ ತರಹ ಗ್ರಹಣ ಕಾಲ ಸಂಭವಿಸುತ್ತೆ ಅಂದರೆ ಕೆಲವು ತಂತ್ರ ಮಂತ್ರ ಯಂತ್ರಗಳನ್ನು ಸಹಿತ ಸಿದ್ಧಿಸ್ಕೊಳ್ತಾರೆ ಕೆಲವರು ಮಾಟ ಮಂತ್ರ ಕೈ ಹಾಕ್ತಾರೆ ಕೆಲವರು ಪೀಡೆ ಪಿಶಾಚಗಳನ್ನು ಎಬ್ಬಸಿಬಿಡ್ತಾರೆ ಇನ್ನಷ್ಟು ಜನ ಸುಂದರವಾಗಿ ಚೆನ್ನಾಗಿರ್ತಕ್ಕಂಥ ಸಂಸಾರದಲ್ಲಿ ಸಣ್ಣದಾಗಿ ಕೂತ್ಕೊಂಡು ಒಂದು ಕಲ್ಲು ಹಾಕ್ತಾರೆ ಅಥವಾ ಬಾಂಧವ್ಯ ಒಂದು ದಾಂಪತ್ಯ ಜೀವನ ಒಂದು ಒಟ್ಟು ಕುಟುಂಬ ಒಟ್ಟು ಕುಟುಂಬದಲ್ಲಿರ್ತಕ್ಕಂಥ ಅನ್ಯೋನ್ಯತೆ ಹೊಡಿಲಿಕ್ಕೂ ಸಹಿತ ಇಂಥ ಗ್ರಹಣವನ್ನೇ ಉಪಯೋಗಿಸ್ಕೊಳ್ತಾರೆ ಸೂರ್ಯಾಯ ಚಂದ್ರಾಯ ಮಂಗಳ ಅಯ ಚ ಗುರು ಶುಕ್ರಶ ನಿಭ್ಯಾರಾಹವೇಕೇತವೆ ನಮಃ ಆದಿತ್ಯಾದಿ ನವಗ್ರಹಗಳನ್ನು ಪ್ರಾರ್ಥನೆ ಮಾಡಿ ನಿಮ್ಮ ನಿಮ್ಮ ಕುಲದೇವತೆಯನ್ನು ನಿಮ್ಮ ಮನೆ ದೇವರನ್ನು ನಿಮ್ಮ ಮಾತಾಪಿತೃಗಳನ್ನು ಪ್ರತಿಯೊಬ್ಬರು ಸಹಿತ ಯಾರೇ ಒಬ್ಬರಾಗಲಿ ರಾಶಿ ಫಲವನ್ನು ತಿಳ್ಕೊಳ್ಳೋಕ್ಕೂ ಮುನ್ನ ನಿಮ್ಮ ಮನೆ ದೇವರ ಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಿಮ್ಮ ಹಿರಿಯರ ಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಗ್ರಹಣ ಕಾಲದಲ್ಲೂ ಸಹಿತ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರ ಪಾದಮುಟ್ಟಿ ನಮಸ್ಕಾರ ಮಾಡಿ ಜಗದ ಪಿದರ ಮುಂದೆ ಪಾರ್ವತಿ ಪರಮೇಶ್ವರು ಯಾರು ತಂದೆ ತಾಯಿ ದೊಡ್ಡವರು ಚಿಕ್ಕೋರು ಗುರು ಹಿರಿಯರು ಅಂತೇಳಿ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಪಡಿತಾರೋ ಅವರು ಸಾಕಷ್ಟು ಯಶಸ್ಸಿನ ಹಾದಿಯಲ್ಲಿರ್ತಾರೆ ಅವರ ಜೀವನ ಅತಿ ಅಮೂಲ್ಯವಾಗಿರ್ತಕ್ಕಂಥದ್ದಾಗತ್ತೆ ಒಳ್ಳೆಯದಾಗಲಿ ಶುಭವಾಗಲಿ ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರು ರಾಜ್ಯ ನಕ್ಷತ್ರ ಜೊತೆಗೆ ನಿಮ್ಮದೇ ಆದಂತಹ ಮನಸ್ಥಿತಿ ರಾಜ್ಯದಲ್ಲಾಗಲಿ ವ್ಯವಹಾರದಲ್ಲಾಗಲಿ ಕೆಲಸ ಕಾರ್ಯಗಳಲ್ಲಾಗಲಿ ಒಂದಷ್ಟು ಪ್ರಗತಿಯನ್ನು ಕಾಣ್ತೀರಿ ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವರು ನಿಮ್ಮ ಮನೋಕಾಮನೆಗಳ ಸಿದ್ಧಿಗಾಗಿ ತಾವು ಯಾವ ಸಂಕಲ್ಪವನ್ನು ಮಾಡಿದ್ರೂ ಶೀಘ್ರವಾಗಿ ಫಲವಿದೆ ಆದರೆ ಸಾಧ್ಯವಾದಷ್ಟು ನಿಮ್ಮ ನಡೆ ನಡವಳಿಕೆಗಳನ್ನು ಬಹಳ ಜೋಪಾನವಾಗಿ ಮಾಡಬೇಕು ಯಾವುದೇ ಕಾಮಗಾರಿ ಯಾವುದೇ ಕೆಲಸ ಕಾರ್ಯಗಳನ್ನು ತೆಗೆದುಕೊಂಡು ಸರ್ಕಾರಿ ಉದ್ಯಮದಲ್ಲಿರಲಿ ಮೇಲಧಿಕಾರಿಗಳ ಕೈ ಕೆಳಗಿರಲಿ ಅಥವಾ ನಿಮ್ಮ ಕಾಯಕದಲ್ಲಿ ಒಂದಷ್ಟು ಪ್ರಗತಿ ಕಾಣುವಂಥ ಮನಸ್ಥಿತಿ ನಿಮಗಿರಲಿ ಗುರುಗಳಾಗಲಿ ಅಥವಾ ಹಿರಿಯರ ಮಾರ್ಗದರ್ಶನ ಆಗಲಿ ಇದನ್ನು ಸಮಂಜಸವಾಗಿ ತೆಗೆದುಕೊಂಡು ಭೂಮಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಬಹಳಷ್ಟು ಆಲೋಚನೆ ಮಾಡಿ ಒಂದು ಹೆಜ್ಜೆ ಮುಂದೆ ಹಾಕಿದ್ದೆ ಆದರೆ ಸಾಕಷ್ಟು ಲಾಭವನ್ನು ಕಾಣ್ತೀರಿ ಗುರುಬ್ರಹ್ಮ ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇನ್ಮಹ ಹೀಗೆ ಗುರುಗಳನ್ನು ಶ್ರ ಶ್ರದ್ಧಾಭಕ್ತಿಯಾಗಿ ಪ್ರಾರ್ಥನೆ ಮಾಡಿ ಗುರುವಿನ ಅನುಗ್ರಹವನ್ನು ಸಿದ್ಧಿಪಡಿಸ್ಕೊಂಡಿದ್ದೆ ಆದರೆ ಸಾಕಷ್ಟು ಲಾಭವನ್ನು ಕುಂಭರಾಶಿಯವರು ಸಿದ್ಧಿಪಡಿಸ್ಕೊಳ್ತೀರಿ ಕುಂಭರಾಶಿಯ ಕುಂಭಲಗ್ನದಲ್ಲಿರ್ತಕ್ಕಂಥವರು ಸತತವಾಗಿ ಗ್ರಹಣವಾದಂತಹ ಹದಿನೈದು ದಿನಗಳ ಕಾಲ ಅಂದರೆ ಗ್ರಹಣದ ಗ್ರಹಣ ಪ್ರಾರಂಭ ಆಗ್ತಕ್ಕಂಥದ್ದು ಗ್ರಹಣ ಇರತಕ್ಕಂಥದ್ದು ಎಂದು ಹುಣ್ಣಿಮೆಯಿಂದ ಅಮಾವಾಸ್ಯೆಯವರೆಗೂ ನಿರಂತರವಾಗಿ ಪ್ರತಿದಿನ ಸಂಜಾಕಾಲ ಗೋದುಳಿ ಲಗ್ನದಲ್ಲಿ ಯಾವುದಾದ್ರೂ ಒಂದು ವೃಕ್ಷದ ಬಳಿ ಒಂದು ದೀಪವನ್ನು ಹಚ್ಚಿ ನೀವು ಪ್ರಾರ್ಥನೆ ಸಲ್ಲಿಸಿದ್ರೆ ಸಾಕಷ್ಟು ಲಾಭವನ್ನು ಸಿದ್ಧಿಪಡಿಸ್ಕೊಳ್ತೀರಿ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಉದ್ವೇಗತನ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದೋಷವನ್ನು ದೂರ ಮಾಡಿಕೊಳ್ಳಿಕ್ಕೆ ಒಂದು ದೇವಿಯ ಪ್ರಾರ್ಥನೆ ಗ್ರಾಮದೇವತಾ ದರ್ಶನ ಇದರಿಂದ ಸಾಕಷ್ಟು ಒಳ್ಳೆಯ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ ಗ್ರಹಣ ಕಾಲದಲ್ಲಿ ಒಂದು ಲಲಿತಾ ಸಹಸ್ರನಾಮ ವಿಷ್ಣು ಸಹಸ್ರನಾಮ ದೇವಿ ಖಡ್ಗಮಾಲ ಸಪ್ತಶತಿ ಹೀಗೆ ದೇವಿ ಪಾರಾಯಣ ಇಂತಹದ್ದನ್ನು ಮಾಡಿ ಅಥವಾ ನಿಮ್ಮ ಗುರುಗಳು ನಿಮಗೆ ಉಪದೇಶ ಪಟ್ಟು ಕೊಟ್ಟಿರತಕ್ಕಂತಹ ಒಂದಿಷ್ಟು ವಿದ್ಯೆಗಳನ್ನು ಮಂತ್ರ ತಂತ್ರ ಯಂತ್ರಗಳ ಬಗ್ಗೆ ಒಂದಿಷ್ಟು ಆಲೋಚನೆ ಮಾಡಿ ಜಗದ್ಗುರುಗಳಾದಂತಹ ಭಗವತ್ ಶಂಕರಾಚಾರ್ಯರು ಸಾಕಷ್ಟು ವಿಶೇಷವಾಗಿರ್ತಕ್ಕಂಥ ಸೌಂದರ್ಯ ಲಹರಿಯಲ್ಲಿ ಸಾಕಷ್ಟು ಯಂತ್ರಗಳನ್ನು ಬರೆಸಿಟ್ಟಿದ್ದಾರೆ ಯಂತ್ರಗಳನ್ನು ಬರೆದಿದ್ದಾರೆ ಆ ಬರೆದಿರ್ತಕ್ಕಂಥ ಒಂದೊಂದು ಯಂತ್ರಗಳಲ್ಲೂ ಒಂದೊಂದು ಮೂಲಾರ್ಥವಿದೆ ನಿಮ್ಮ ಮನೆ ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆ ಇದೆಯಾ ಅಜ್ಞಾನದಲ್ಲಿ ಒದ್ದಾಡ್ತಿದ್ದಾರಾ ಸಂಸ್ಕಾರದಲ್ಲಿ ನಡ್ಕೊಳ್ತಿದ್ದಾರಾ ಅಂತಹವರಿಗೆ ಸರಿಯಾದ ಗುರುಗಳ ಗುರುಬಿಕೆಯನ್ನು ಒಂದು ಬೀಜಾಕ್ಷರಿ ಮಂತ್ರವನ್ನು ಉಪದೇಶ ಕೊಡಿಸಿ ಅಥವಾ ನಿಮ್ಮ ಮನೆ ಪರಿಸರದಲ್ಲಿ ಸಂಕಷ್ಟಗಳು ಸಾಕಷ್ಟು ಇದ್ದರೆ ಅದಕ್ಕೆ ಅಂತ ಇರತಕ್ಕಂಥ ತಂತ್ರಸಾರಗಳನ್ನು ಈ ಸಮಯದಲ್ಲಿ ಮಾಡಿ ವಾಸ್ತುಗೃಹದಲ್ಲಿ ನೆಮ್ಮದಿ ಇಲ್ದಿರ್ತಕ್ಕಂಥದ್ದು ಆರ್ಥಿಕ ಪರಿಸ್ಥಿತಿ ಕಷ್ಟಗಳಾಗಿರ್ತಕ್ಕಂಥದ್ದು ಸಂಪಾದನೆ ಎಷ್ಟು ಮಾಡಿದ್ರೂ ನೆಮ್ಮದಿ ಇಲ್ದಿರಿರ್ತಕ್ಕಂಥದ್ದು ಕಷ್ಟ ಅಂತಕ್ಕಂಥದ್ದು ಹೆಗಲೆತ್ಕೊಂಡು ಹೆಗಲ ಮೇಲೆ ಇರತಕ್ಕಂಥ ಕಷ್ಟವನ್ನು ತಳಿ ಇಳಿಸೋಕ್ಕಾಗ್ದಿರ ಸಾಕಷ್ಟು ನೋವು ಅನುಭವಿಸ್ತಿರ್ತಕ್ಕಂಥ ನಿಮ್ಮ ಮತ್ತು ನಿಮ್ಮ ಪರಿವಾರಕ್ಕೆ ಇದೇ ಗ್ರಹಣ ಕಾಲದಲ್ಲಿ ನೀವು ಮಾಡುವಂಥ ಅನುಷ್ಠಾನದಿಂದ ಶೀಘ್ರವಾಗಿ ಪರಿಹಾರವಿದೆ ಚಂದ್ರಗ್ರಹಣದ ಭಯ ನಿಮಗೆ ಬೇಡ ಚಂದ್ರಗ್ರಹಣ ದೋಷ ಉಂಟು ಮಾಡುತ್ತೆ ನಿಜ ಚಂದ್ರಗ್ರಹಣದಿಂದ ಸಾಕಷ್ಟು ಸಮಸ್ಯೆಗಳಿದೆ ನಿಜ ಹಾಗಂತ ಭಯ ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಇದೆ ಎಂತಹ ಸಂಕಷ್ಟ ಬಂದರೂ ಕಷ್ಟಗಳಿಗೆ ಒಂದು ಪರಿಹಾರ ಅಂತ ಹಿಂದಿನ ಮಹರ್ಷಿಗಳು ಗುರುಗಳು ಸಿದ್ಧಪುರುಷರು ಸಾಕಷ್ಟು ಬರೆದಿಟ್ಟಿದ್ದಾರೆ ಅಂತಹ ಆಧಾರಗಳನ್ನು ಆಧರಿತು ನಿಮಗಿರ್ತಕ್ಕಂಥ ಸಮಸ್ಯೆಗಳು ಅಥವಾ ಬರತಕ್ಕಂಥ ಯಾವುದೇ ನ್ಯೂನ್ಯತೆಗಳಿಗಾದರೂ ಒಂದು ಪರಿಹಾರವನ್ನು ಹುಡುಕುವಂಥ ಒಂದು ಪರಿಹಾರ ಕಲ್ಪ ಗ್ರಹಣ ಗ್ರಹಣದಿಂದ ಉಂಟಾಗುವಂಥ ಭಯ ನಿಮಗೆ ಬೇಡ ಎಂಬತಕ್ಕಂಥದ್ದೇ ಇವತ್ತಿನ ಈ ಕಾರ್ಯಕ್ರಮದ ಉದ್ದೇಶ